ಯಪ್ಪ, ಈ ಮನೆಗಿರೋದು ಒಂದೇ ಒಂದು ರೂಮು, ಇದ್ರಲ್ಲಿ ನಾಲ್ಕು ಜನ ಮಲ್ಕೊಬೇಕು. ಇನ್ನು ಅವಷ್ಟೊತ್ತು ನನ್ನ ಅತ್ತೆ, ನನ್ನ ಗಂಡ, ನನ್ನ ಆದ್ನಿ ಎಲ್ಲರೂ ಬರ್ತಾರೆ. ಹೆಂಗಪ್ಪ ಈ ರೂಮಲ್ಲಿ ನಾನು ಮಲ್ಕೊಳೋದು? ಸುಮತಿ, ಸುಮತಿ, ಇನ್ನು ಎದ್ದಿದ್ದೀಯೇನೆ? ಇನ್ನೂ ಮಲ್ಕೊಳ್ಳಿಲ್ವಾ ನೀನು? ಆಗ್ಲೇ ಬಂದ್ರಪ್ಪ, ಇನ್ನು ಎದ್ದಿದ್ಯಾ ಮಲ್ಕೊಂಡಿಲ್ಲ ಅಂತ. ಈಗ ನೋಡಿ ಏನು ಕೆಲಸ ಕೊಡ್ತಾರೆ. ಅತ್ತೆ, ಅದು ಇನ್ನೂ ಮಲಗಿರ್ಲಿಲ್ಲ, ಇನ್ನೇನು ಮಲಗಬೇಕಿತ್ತು. ಒಳ್ಳೇದೇ ಆಯ್ತಗ, ನಾನು ನನ್ನ ಮಗಳು ಮನ್ಸಿನಾಗ ಮಲಗ್ತೀವಿ, ನೀನು ಮತ್ತೆ ಶರತ್ತು ತಲಗಡೆ ಮಲಗ್ರಿ. ಸರಿ ಅತ್ತೆ, ಹಾಗೆ ಆಗಲಿ. ಅಮ್ಮ, ಅತ್ತೆ ಇನ್ನೂ ಎದ್ದಿದ್ದೀರಾ? ಸರಿಯಪ್ಪ, ನೀವು ಯಾವಾಗಾದ್ರೂ ಮಲ್ಕೊಳ್ಳಿ, ನಂಗೆ ತುಂಬ ನಿದ್ದೆ ಬರ್ತೈತೆ, ನಾನು ಮಲ್ಕೊತೀನಿ.
ಸುಮತಿ, ಸುಮತಿ, ಯಾಕೆ ನೀನು ಮಲಗಲಿಲ್ವಾ?
ಅದು ಇಲ್ಲ ರೀ, ನೀವು ಬರಲಿ ಅಂತ. ರೀ, ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು.
ಅದೇನು ಹೇಳು ಸುಮತಿ.
ರೀ, ಅದು ಇಲ್ಲಿ ಬೇಡ, ಸ್ವಲ್ಪ ಈಚೆ ಹೋಗಿ ಮಾತಾಡೋಣ. ಏನೇ ಅದು ಸುಮತಿ, ಇಷ್ಟೊತ್ತಿನಲ್ಲಿ ಮಾತಾಡೋದು? ಮಲ್ಕೊಳ್ಳಿ. ಹಾಂ ಸರಿ ಅತ್ತೆ. ಇರೋ ಒಂದು ರೂಮಲ್ಲಿ ನಾಲ್ವರು ಮಲ್ಕೊಳೋದು ಹೇಗಪ್ಪ ದೇವ್ರೇ, ಯಾವಾಗ ಈ ಕಾಟ ತಪ್ಪಿಸ್ತೀಯಪ್ಪ? ಏನೇ ಸೊಸೆ, ಏನು ಹಂಗೊಣಗ್ಲಾಡ್ತಾ ಇದೀಯಾ? ಕೇಳಿಸ್ತಾ ಐತೆ. ಒಂದು ರೂಮಲ್ಲಿ ನಾಲ್ವರು ಹೆಂಗಪ್ಪ ಮಲ್ಕೊಳೋದು ಅಂತ ತಾನೇ? ಹಾಗೇನು ಇಲ್ಲ ಅತ್ತೆ, ನೀವು ಮಲ್ಕೊಳ್ಳಿ. ಅಮ್ಮ, ನನಗೆ ಇದು ಯಾಕೋ ನಿದ್ದೆ ಬರ್ತಾ ಇಲ್ಲ, ನಾನು ಅತ್ತಿಗೆ ಜೊತೆ ಹೋಗಿ ಮಲ್ಕೊತೀನಿ. ಸರಿ, ಹಾಗಿದ್ರೆ ಹೋಗಿ ಮಲ್ಕೊ ನಿನ್ನ ಅತ್ತಿಗೆ ಜೊತೆಯಲ್ಲಿ. ಏನೇ ಸೊಸೆ, ನಿನ್ನ ಆದ್ಮಿ ಬಂದು ನಿನ್ನ ಜೊತೆಗೆ ಮಲ್ಕೊಂತಾಳಂತೆ, ನಿನ್ಗೇನು ಅಭ್ಯಂತರ ಇಲ್ಲ ತಾನೇ? ಒಂದೇ ರೂಮಲ್ಲೇ ಮಲ್ಕೊಂಡಿದೀವಂತೆ, ಅದ್ರ ಜೊತೆಗೆ ಮಲ್ಕೊಳೋದೇನು? ಹಾ, ಹಾಗೆಲ್ಲ ಏನು ತೊಂದರೆ ಇಲ್ಲ ಅತ್ತೆ, ಕಳಿಸಿ.
ಸುನೀತಾ, ಸುನೀತಾ.
ಹಾ ಹೇಳ್ರಿ. ಏನು?
ಎಲ್ಲಿ ಮನೆಯಲ್ಲಿ ಯಾರೂ ಕಾಣಿಸ್ತಿಲ್ಲ?
ಇಲ್ಲೇ ಎಲ್ಲ ಹೊರಗಡೆ ಹೋಗಿರ್ಬೇಕು ರೀ. ರೀ, ಅದು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು, ರಾತ್ರಿನೂ ಮಾತಾಡಬೇಕು ಅಂತ ಕೇಳಿದೆ.
ಏನು ಹೇಳು ಸುಮಿತ್ರಾ? ರಾತ್ರಿನೂ ಹಾಗೆ ಕೇಳಿದೆ, ರಾತ್ರಿನೂ ಹೇಳಲಿಲ್ಲ, ಹಾಗೆ ಮಲ್ಕೊಂಬಿಟ್ಟೆ. ಈಗ ತಾನು ಈಗೂ ಕೇಳ್ತಾ ಇದೆಯಾ? ಅದೇನು ಹೇಳು.
ಸುಮಿತ್ರ ಹೇಳೋಷ್ಟ್ರೊಳಗಡೆ ರಮೇಶನ್ ತಾಯಿ ಅಲ್ಲಿಗೆ ಬರ್ತಾಳೆ. ರಮೇಶ, ರಮೇಶ, ಏನೋ ಅದು?
ಅದು ಏನಿಲ್ಲಮ್ಮ, ಸುಮಿತ್ರಾ ಏನೋ ಮಾತಾಡಬೇಕು ಅಂತ ಹೇಳ್ತಿದ್ಲು, ಅದಕ್ಕೆ ನಿಂತ್ಕೊಂಡಿದ್ದೀನಿ.
ನಿನ್ನ ಹೆಂಡ್ತಿಗೇನಪ್ಪ ಬಿಟ್ರೆ ದಿನವೆಲ್ಲ ಮಾತಾಡ್ತಾ ಇರ್ತಾಳೆ, ನಿನ್ಗೇನು ತೋಟದಲ್ಲಿ ಕೆಲಸ ಇಲ್ಲ, ಹೋಗೋ ನೀನು.
ಅಮ್ಮ, ಅದು ತೋಟಕ್ಕೆ ಲಾಗೋಡೋಕೋದಕ್ಕೆ ಸ್ವಲ್ಪ ದುಡ್ಡು ಬೇಕು, ಅದನ್ನೇ ಇಸ್ಕೊಂಡು ಹೋಗೋಣ ಅಂತ ಬಂದೆ ಅಮ್ಮ.
ಸರಿ ಇರು, ಸ್ವಲ್ಪ ತರ್ತೀನಿ. ಈಗ ತಾನೇ ಏನೋ ಮಾತಾಡೋಣ ಅಂತ ಹೋದೆ, ಆವಾಗಲೇ ಶಿವಪೂಜೆ ಕಲ್ಲಿ ಕರಡಿ ಬಿಟ್ಟಂಗೆ ಬಂದೇ ಬಿಟ್ಟು ಮತ್ತೆ. ರಮೇಶ, ತಗೊಳ್ಳೋ ದುಡ್ಡು.
ಸರಿ ಅಮ್ಮ, ನಾನಿನ್ನು ಹೊರಡ್ತೀನಿ.
ಏನೇ ಸೊಸೆ, ಊಟ ಮಾಡ್ದಾ? ಹಾಂ ಅತ್ತೆ, ಆಗ್ಲೇ ಆಯಿತು. ಅದೊಂದು ಚೆನ್ನಾಗಿ ಮಾಡ್ತೀಯಲ್ಲ, ಏನು ನಮ್ಮ ವಂಶನ ಬೆಳಗ್ಬೇಕು ಅನ್ಕೊಂಡಿದ್ಯೋ ಇಲ್ಲ ಹಂಗೆ ಇರಬೇಕು ಅನ್ಕೊಂಡಿದ್ಯೋ? ಅಲ್ಲ ಅತ್ತೆ, ಮದುವೆ ಆದಾಗಿಂದ ಇವತ್ತಿನವರೆಗೂ ನಾವಿಬ್ಬರೇ ಮನ್ಸು ಬಿಚ್ಚಿ ಮಾತಾಡೋಕೆ ಕೂಡ ಆಗಿಲ್ಲ. ನಾಲ್ಕು ಜನನೂ ಒಂದೇ ರೂಮಲ್ಲೇ ಮಲಗ್ತೀವಿ ತಾನೆ, ಅದೇ ನಿಮ್ಮ ವಂಶ ಬೆಳಗಕ್ಕಾಗುತ್ತೆ? ಅದೆಲ್ಲ ನನಗೆ ಗೊತ್ತಿಲ್ಲ. ನಾವು ಆಗಿನ ಕಾಲದಾಗೆಲ್ಲ ಒಂದೇ ಮನೇಲೇ ಇರೀರಿ, 10 ಜನ 15 ಜನ ಎಲ್ಲ ಒಂದೇ ಕಡೆ ಮಲ್ಕೊಂಡಿರಿ, ನಮ್ಗೆಲ್ಲ ಏನು ಮಕ್ಕಳಾಗಿಲ್ಲ. ಹಾಗೆ ಹೇಳ್ಬಿಟ್ಟು ಸುನೀತಾ ಅವರತ್ತೆ ಹಾಲಿಂದ ಹೊರಟ್ಕೊಡ್ತಾಳೆ. ಅಲ್ಲ, ರಾತ್ರಿ ಹೊತ್ತು ಗಂಡ ಹೆಂಡತಿ ಜೊತೆ ಬಂದು ತಾಯಿ ಮಗಳಿಬ್ರು ಮಲ್ಕೊಂತಾರೆ. ಇವತ್ತಿನವರೆಗೂ ನಾವು ನೆಟ್ಟು ಮನಸ್ಫೂರ್ತಿಯಾಗಿ ಮಾತೇ ಆಡ್ಲಿಲ್ಲ, ಇನ್ನ ಮಕ್ಳೇನಾಗ್ತವೆ? ಮಾರನೇ ದಿನ ಮನೆಯಲ್ಲಿ ಯಾರು ಇರಲ್ಲ, ಸುನೀತಾ ಮತ್ತೆ ಅವರತ್ತೆ ಇಬ್ಬರೇ ಇರ್ತಾರೆ.
ಇವತ್ತು ರಾತ್ರಿ ಹೇಗಾದ್ರೂ ಮಾಡಿ ಅತ್ತೆಗೆ ಬುದ್ಧಿ ಕಲಿಸ್ಬೇಕಲ್ಲ. ಇನ್ ಮುಂದೆ ಯಾವತ್ತೂ ನಮ್ಮ ಜೊತೆ ಮಲ್ಕೊಂಬಾರ್ದು ಹಾಗೆ ಮಾಡಬೇಕು. ಸುನೀತಾ, ಇನ್ನೂ ಮಲಗಿಲ್ವೇನೆ ನೀನು? ಯಾಕೆ ಇನ್ನೂ ಹಾಗೆ ನಿಂತಿದೀಯಾ? ಇಲ್ಲ ಅತ್ತೆ, ಹೀಗೆ ಮಲಗಬೇಕು. ಬನ್ನಿ, ನೀವು ಮಲ್ಕೊಳ್ಳಿ. ಹೆಂಗೋ ಇವತ್ತು ನಿಮ್ಮ ಮಗ ಮತ್ತೆ ನಿಮ್ಮ ಮಗಳು ಇಬ್ಬರು ಇಲ್ವಲ್ಲ, ನಾವಿಬ್ಬರೇ ತಾನೇ ಇರೋದು. ಬನ್ನಿ ಮಲ್ಕೊಳ್ಳಿ. ಅತ್ತೆ ಮಲಗಿರ್ಬೇಕಾದ್ರೆ ಸುನೀತಾ ಒಂದೊಳ್ಳೆ ಐಡಿಯಾ ಮಾಡ್ತಾಳೆ. ಸುನೀತಾ ತನ್ನ ಮೈ ಮೇಲೆ ದೆವ್ವ ಬಂದಿರೋಳಾಗೆ ನಾಟಕ ಮಾಡಕ್ ಶುರು ಮಾಡ್ತಾಳೆ. ಏ, ಮಲಗಿದ್ಯೇನೆ? ಎದ್ದೇಳೆ, ನಾನು ಬಂದಿದ್ದೀನಿ. ನಾನು ನಿನ್ನ ಫ್ರೆಂಡು ವನಜ ಬಂದಿದ್ದೀನಿ, ಎದ್ದೇಳೆ. ಆಗ ಸುನೀತಿನತ್ತೆ ಗಾಬ್ರಿಂದ ಎದ್ದೇಳ್ತಾರೆ. ಸುನೀತಾ, ಸುನೀತಾ, ಏನೇ ಆಯ್ತು ನಿಂಗೆ? ಯಾಕೆ ಹೀಗಾಡ್ತಾ ಇದೀಯಾ? ನಾನು ಸುನೀತಾ ಅಲ್ಲ ಕಣೇ, ನಾನು ನಿನ್ನ ಫ್ರೆಂಡು ವನಜ. ಮರ್ತೋದೇನೆ ನಮ್ಮ ಫ್ಲ್ಯಾಶ್ ಬ್ಯಾಕು? ಹಾ, ವನಜನ, ನೀನ್ ಯಾಕೆ ಬಂದಿದ್ಯಾ ನನ್ನ ಸೊಸೆ ಮೈ ಮೇಲೆ? ನಿನ್ನ ಸಾಯಿಸಕ್ಕೆ, ನಿನ್ನ ಸಾಯಿಸಿ ನಿನ್ನ ರಕ್ತ ಇರೋಕೆ. ಇರೇ, ಬರ್ತೀನಿ ಇರೇ, ಅಲ್ಲೇ ಇರೇ ಅಂತ ಹೇಳಿ ಸುನೀತಾ ಅವ್ರ ಅತ್ತೆ ಹತ್ರ ಹೋಗ್ಬೇಕಾದ್ರೆ ಸುನೀತನ ಅತ್ತೆ ಅಲ್ಲಿಂದ ಎದ್ದು ಈಚೆ ಓಡೋಗ್ತಾರೆ. ಅಪ್ಪ, ಅಂತೂ ಇಂತೂ ಈ ಅತ್ತೆ ಓಡೋದ್ರು. ಇವಾಗ ನೆಮ್ಮದಿಯಾಗಿ ಒಬ್ಳೆ ಮಲ್ಕೊಬೋದು. ಭಯದಿಂದ ಓಡ್ ಬಂದ ಸುನೀತ ಅತ್ತೆ ಮರ್ತಲ್ ಕುತ್ಕೊಂಡು ಅಲ್ಲೇ ಮಲಗ್ಬಿಡ್ತಾಳೆ. ಭಯದಿಂದ ರಾತ್ರಿ ಎಲ್ಲ ಈಚೆ ಮಲಗಿದ್ದಕ್ಕೆ ಸುನೀತನ ಅತ್ತೆಗೆ ಜ್ವರ ಬಂದಿರುತ್ತೆ. ಬೆಳಿಗ್ಗೆ ಸುನೀತಾ ಎದ್ದು ಬಂದು ನೋಡೋದಕ್ಕೆ ತನ್ನ ಅತ್ತೆಗೆ ಫುಲ್ಲು ಜ್ವರ ಬಂದಿರುತ್ತೆ. ಸುನೀತಾ ತನ್ನ ಅತ್ತೆ ಅಲ್ಲಿಂದ ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ತಾಳೆ. ಸುನೀತಾ ನಡೆದಿದ್ದೆಲ್ಲ ತನ್ನ ಗಂಡನ ಹತ್ರ ಹೇಳ್ತಾಳೆ. ಮತ್ತೆ ಆಸ್ಪತ್ರೆಯಿಂದ ಅತ್ತೆನ ಡಿಸ್ಚಾರ್ಜ್ ಮಾಡಿ ಮನೆಗೆ ಕರ್ಕೊಂಬರ್ತಾರೆ.
ಸುನೀತಾ, ನಡೆದಿರೋದ್ರಲ್ಲಿ ನಿಂದೇನೂ ತಪ್ಪಿಲ್ಲ ಬಿಡು, ನಮಗೂ ಅರ್ಥ ಆಗುತ್ತೆ. ನಿನಗೂ ಆಸೆ ಆಕಾಂಕ್ಷೆಗಳು ಎಲ್ಲ ಇರುತ್ತೆ ಅಂತ ನಮಗೂ ಅರ್ಥ ಆಗುತ್ತೆ. ಇನ್ಮೇಲೆ ಇನ್ನೊಂದು ರೂಮ್ ಕಟ್ಸೋ ನಿರ್ಧಾರ ನಾನು ಮಾಡಿದ್ದೀನಿ. ಇನ್ಮೇಲೆ ಈ ಟೆನ್ಷನ್ ಇರಲ್ಲ.
ನೋಡಿದ್ರಲ್ಲ ಫ್ರೆಂಡ್ಸ್, ನಾಲ್ಕು ಜನ ಒಂದೇ ರೂಮಲ್ಲಿ ಮಲ್ಕೊಂಡು. ನಿಮಗೆ ಇಷ್ಟವಾದರೆ ಒಂದು ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ.